ತದ್ಧಿಂ ತಥ ತಾಧೀಂ.
ನೀನ್ ಯಾರ?
ಅವಳ್ಯಾರೋ ಮಾರುತಿರಾಯ, ನೀನ್ಯಾರು ಅವಳ್ಯಾರೋ ಮಾರುತಿರಾಯ, ನಿನ್ನ ರೂಪ ಯೌವನ ಕಾಕೆ ಸಮವಲ್ಲವಯ್ಯ, ನಿನ್ನ ರೂಪ ಯೌವನ ಕಾಕೆಯ ಸಮವಲ್ಲವಯ್ಯ ಮಾರುತಿರಾಯ.
ಏನು
ನೀ ಬಯಸಬಾರದು ಅಂದೆ ಯಾಕೆ ಗೊತ್ತಾ?
ಯಾಕೋ?
ಸರಸ, ಸಂಬಂಧ, ಸಮರ, ಇದಕ್ಕೆ ಯಾವಾಗಲೂ ಸಮಾನತೆ ಅನ್ನೋದು ಬೇಕು.
ಹಾ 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 ನಮ್ಮಲ್ಲೊಬ್ಬ ಹೇಳಿದ್ದ ಹಾಗೆ ನಾನು ಕೇಳಿದ್ದೆ.
ನೀನ್ ಯಾರು, ಅವಳು ಯಾರು?
ಹಾ, ಅದೇ ಗೊತ್ತಿಲ್ವಾ?
ಹಾಗಲ್ಲ, ಸಮಾನತೆ ಇದೆಯೋ?
ಹಾ, ಓ ನಮ್ಮಲ್ಲಿ ಇಲ್ವಾ?
ಮೊದಲನೇದಾಗಿ ನಿನ್ನ ಹೆಸರು ಏನು?
ಹಾ, ನೆನಪು ಮಾಡಬೇಡ, ಇಲ್ಲಿವರೆಗೆ ಹೆಸರು ಹೇಳಲಿಲ್ಲ ನಾನು.
ಹಾ,
ಯಾಕೆಂದ್ರೆ ನಿನಗೆ ನೋಡೋ ಒಂದು ಹೆಸರಿಟ್ಟಿದ್ದಾರೆ, ಶುಭ್ರ ಶೋಧನ.
ಹೌದು,
ಶುಭ್ರತೆ ನಿನ್ನಲ್ಲಿ ಎಲ್ಲುಂಟು ಅಂತ ಶೋಧನ ಮಾಡಬೇಕು, ಆದ್ರೂ ನಿನಗೆ ಶುಭ್ರ ಶೋಧನ.
ಹಾ, ಹ್ಮ್.
ನನಗ್ರಾಚಾರ ನೋಡು, ಮದನ ಮಾರುತಿ. ನಮ್ಗೆ ಆ ಬುಡ್ದು ತುಂಡು ಸಾಕಿತ್ತು, ತುದಿಗೊಂದು ಹನುಮಂತನ ಸೇರ್ಸೇ ಬಿಟ್ರು ನಮ್ಮ ಹಣೆ ಬರಕೆ.
ಅಂಕಿತ ನಾಮವೇ ಅನ್ವರ್ಥ ನಾಮ ಆಗುವುದು ಸಾವಿರದಲ್ಲೊಬ್ಬರಿಗೆ ಮಾತ್ರ.
ಹೌದು ಅಂತೇನ?
ನಿನಗೆ ನೋಡು, ಅಂಕಿತ ನಾಮವೇ ಅನ್ ಹಾ ಮದನ ಮಾರುತಿ ಸಾರ್ಥಕವಾಗುತ್ತೆ.
ಹಾ, ಅನ್ನಮರ್ಥ ಅಂದ್ರೆ ಇಟ್ಟ ಹೆಸರು. ಅಂದ್ರೆ ನಾನು ಮಂಗ ಅಂತ ಹೇಳುವುದ ನೀನು?
ಹಾಗಲ್ವಾ?
ಹಾ,
ಈಗ ಮಾರುತಿ ಎಂದಾಕ್ಷಣ ವಿಕಾರ ಅಂತ ಹೇಳುವವರು ಯಾರು?
ಆಕಾರ ಅಂತ ಯಾರು ಹೇಳಿದ್ರು?
ಆಂಜನೇಯನ ಭಕ್ತರನ್ನು ಕೇಳು, ಅವನನ್ನು ಸ್ತುತಿಸುವುದು ಹೇಗೆ ಗೊತ್ತಾ?
ಏನಂತ? ಹೇಗೆ?
ಸುಂದರ ಮೂರುತಿ ಮುಖ್ಯ ಪ್ರಾಣ.
ಅದು ಭಕ್ತರ ದೃಷ್ಟಿಯಲ್ಲಿ ಮಾತ್ರ.
ನೀನು ಹಾಗೆ ಹೆಣ್ಣುಮಕ್ಕಳ ದೃಷ್ಟಿಯಲ್ಲ ಅಷ್ಟು ಅಂದ.
ಒಬ್ಬಳೇ ಒಬ್ಬಳು ನಾನು ನೋಡಿದ್ರೆ ನಿಲ್ಲುವುದಿಲ್ಲ, ಹೋಗ್ತಾ ಇರ್ತಾಳೆ, ಏನಾದ್ರೂ ಹೇಳ್ತಾ ಇವ. ಇದ್ದ ಹೆಣ್ಮಕ್ಳು ನಿನ್ನ ಸುತ್ತ ತಿರುಗುವುದು.
ಇನ್ನು ಇನ್ನು ನಿನ್ನ ಘನತೆ,
ಹಾ ಹಾ,
ಓ ದೂರದಲ್ಲಿ ಒಂದು ಆಸನ ಹಾಕಿಕೊಂಡು ನೀನು ಕುಳಿತುಕೋ, ಸಾವಿರದಲ್ಲಿ ಒಬ್ಬರಾದ್ರೂ ನೀನು ಮಾತಾಡಿಸ್ತಾರ?
ಕೂತ್ರೆ ಅಂದ್ರೆ ನಂಗೆ ಹುಚ್ಚು ಜೋರುಂಟು, ಬಂದ್ರು ಕಚ್ತೇನೆ ಅಂತ ಹೇಳುದಾ?
ಹಾಗಲ್ಲ, ನಿನ್ನ ಜೊತೆಯಲ್ಲಿ ಮಾತನಾಡುವಾಗ ಎಲ್ಲಿಯಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀವಿನ್ನು ಯಾವ ಸ್ಥಿತಿಲಿ ಇದ್ದೀರೋ ಏನೋ ಅಂತಹ ನಿಮ್ಮನ್ನು ಮಾತಾಡಿಸಿ ನಿಮ್ಮ ಬಾಯಿಗೆ ಬೀಳುವುದು ಯಾರಿಗೆ ಬೇಕು ಎಂದು.
ಹಾ, ಆದ್ರೆ ಹಾ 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 ಆ ಆ ಲೆಕ್ಕದಲ್ಲಿ ಹಾ, ಮತ್ತೆ ನನ್ನ ಶ್ರೇಷ್ಠತೆಯನ್ನು ಹೇಳುವುದಿದ್ರೆ
ಮತ್ತೆ ನೀನು ಕೋವಿದಾರೋಳ್ ಕೋವಿದ್
ಆ ಕೋವಿ ಇದ್ರೆ ಹಾಕ್ಬಿಡ್ತಿದ್ನೋ, ನೀ ಮಲ್ಕೊಂಡಲ್ಲೇ ಢಮ್ ಅನ್ಸ್ಬಿಡ್ತಿದ್ದೆ.
ಎಂತದ ನಾ ನಾ ಹೇಳದೇನು?
ಆಚೆ ಮನೆಯವರು ಕೋವಿ ಕೊಡ್ಲಿಲ್ಲ ನನ್ಗೆ. ಏನೋ
ಕೋವಿದರೊಳ ಕೋವಿದನು, ಶ್ರೇಷ್ಠರಲ್ಲಿ ಶ್ರೇಷ್ಠ.
ಕೋವಿ ಇದ್ದವರಲ್ಲ, ಹೌದೇನಾ?
ಹೌದು.
ಅಂತ ವ್ಯಕ್ತಿತ್ವ ನನ್ನಂತ.
ಮತ್ತೆ ಆ
ಏ ಪುಣ್ಯಾತ್ಮ, ನಿನ್ನ ಬಗ್ಗೆ ಏನೆಲ್ಲ ತಪ್ಪು ತಿಳ್ಕೊಂಡ್ಬಿಟ್ಟೆ ನಾನು.
ಹಾ
ಯಾಕೆಂದ್ರೆ ಬರುವಾಗ ಹೇಳಿದ್ದು ಕೆಲವರೆಲ್ಲ ಅದೇ ಸತ್ಯ ಅಂತ ತಿಳ್ಕೊಂಡಿದ್ದೆ.
ಹ್ಮ್ ಹ್ಮ್
ಆದ್ರೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅಂತ ಈಗ ಗೊತ್ತಾಯ್ತು.
ಏನು?
ಸತ್ಯ ನೀ ಶುದ್ಧ ಬಂಗಾರ.
ಹ್ಮ್
ಹಾಗಾಗಿ ನಿನ್ನಲ್ಲೊಂದು ಸಲಹೆ ಕೇಳಬೇಕು ಅಂತ ಮಾಡಿದ್ದೇನೆ.
ಕೇಳು.
ಏನೇ ಆದ್ರೂ ನನಗೆ ಈ ಹೆಮ್ಮಕ್ಕಳ ಮನಸ್ಥಿತಿ ಹೇಗೆ ಅಂತ ಅರ್ಥ ಆಗಲಿಲ್ಲ, ಅವರು ಒಲಿಸಿಕೊಳ್ಳುವ ದಾರಿ ಗೊತ್ತಿಲ್ಲ.
ಹ್ಮ್
ಹಾಗಾಗಿ ಕೇಳುವುದು, ನನ್ನ ಘನತೆ ಗೌರವಕ್ಕೆ ಕುಂದಬಾರದೆ ಹೋದ ರೀತಿಯಲ್ಲಿ ಹೆಮ್ಮಕ್ಕಳು ನನ್ನತ್ತ ವಾಲ್ಬೇಕು.
ಹ್ಮ್ ಹ್ಮ್ ಸರಿ, ಅವರು ನಿನಗೆ ಆಕರ್ಷಿತರಾಗಬೇಕೇ ಹೊರತು ನೀನು ಮೂಸ್ತಾ ತಿರುಗುವುದಲ್ಲ.
ಹಾ, ನಾನು ಅವ್ರ ಹಿಂದೆ ಹೋಗುದಲ್ಲ. ಛ, ಅದು ನಂಗೆ ಆಗ್ಲಿಕ್ಕೂ ಇಲ್ಲ ಅದು.
ಈಗ ನಾನು ಹೇಳ್ತೇನೆ ದಾರಿ.
ಹಾ ಹಾ,
ಮೊದಲನೆಯದಾಗಿ ಮೆಚ್ಚಿದ ಹೆಣ್ಣಿಗೆ ಉಡುಗೊರೆ ಕಳಿಸ್ಬೇಕು.
ಉಡುಗೊರೆ ಕೊಡ್ಲಿಕ್ಕೆ ಕೆಲವು ಕಡೆ ಕೊಟ್ಟಿದ್ದೆ, ವಿಳಾಸವನ್ನು ಬರೆಯಲಿಲ್ಲ ನಾನು.
ಹಾ, ಬಹಳ ಸಣ್ಣದ ಏನ,
ಅಲ್ಲ, ಪರಿಸ್ಥಿತಿ ಹಾಗೆ.
ದೊಡ್ಡ ದೊಡ್ಡದು ಕಳಿಸ್ಬೇಕು.
ದೊಡ್ಡದು
ಕಳುಹಿದ್ದೇ ಇಷ್ಟು ದೊಡ್ಡದು.
ಅವ ಎಷ್ಟು ದೊಡ್ಡವ ಅಂತ ಆಗ್ಬೇಕು ಬಿಡು.
ಆಮೇಲೆ
ಎರಡು ಚಕ್ರದ ಅರ್ಥಲ್ಲ, ಕೊಡುದಿದ್ರೆ ಹನ್ನೆರಡು ಚಕ್ರದ್ದೇ ಕೊಡ್ತೇನೆ.
ಸರಿ, ಆಮೇಲೆ ಒಲವಿನ ಓಲೆ,
ಹಾ ಆ ಅಂದ್ರೆ ನಾನು ಬರೆಯುವುದಾ?
ಹ, ಪ್ರೇಮದ ಓಲೆ.
ನನಗೆ ಅದೊಂದು ಆಗುದಿಲ್ಲ. ಬರೆಯುವುದು ಓದುವುದು ಎರಡೂ ಆಗದೆ ಹೋದ್ರಿಂದ ಈ ಜಾಗದಲ್ಲಿ ಇದ್ದೆ ನಾನು.
ಹ್ಮ್,
ನನಗೆ ಬರೆಯುವುದಾಗ್ಲಿಕ್ಕಿಲ್ಲ.
ನಾನಿದ್ದೇನೆ ಬರ್ಕೊಡ್ಲಿಕ್ಕೆ, ವಿಳಾಸ ಕೊಟ್ಬಿಡು.
ಯಾರು ನಾನು ವಿಳಾಸ ಅವ್ರದ್ದು ಕೊಟ್ಟರೆ ನಿಮ್ಗೆ ಅನುಕೂಲ ಆಗ್ತದೆ ಅಷ್ಟೇ, ಬಿಟ್ಟರೆ ನಂಗೆ ಪ್ರಯೋಜನ ಆಗುದಿಲ್ಲ.
ಛೇ, ನಿನ್ನ ಬಗ್ಗೆ ಅಲ್ಲ.
ಅಲ್ಲ, ನನ್ನ ಬಗ್ಗೆ ನೀವು ಮಾಡುವುದಲ್ಲ, ಆದ್ರಿಂದ ನಮಗೆ ಬೇಡ.
ನಾ ಬರ್ಕೊಡ್ಲಾ?
ಹಾ, ನಿನ್ನ ಮೇಲೆ ವಿಶ್ವಾಸ ಉಂಟು.
ಸರಿ.
ಏನಾದ್ರೂ ಸ್ವಲ್ಪ ನಮ್ದು ಹೇಳು ಭಾವನೆ ಇರುವುದಿದ್ರೆ ನಿನಗೆ ಪುಣ್ಯಾತ್ಮ. ಹಾ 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 ಹಾ,
ಆಮೇಲೆ ಇತ್ತಿತ್ತಲಾಗಿ ಈ ಹೆಣ್ಣುಗಳ ಮನಸ್ಸು ಬಹಳ ವಿಚಿತ್ರ, ನಾವೀನ್ಯತೆಯನ್ನ ಬಯಸುವುದು, ಹೊಸದು ಹೊಸದು.
ಹೌದಾ? ಅಂದ್ರೆ ನವೀನ ಹುಡುಗ ತೊಡಗೆ.
ಹಾ,
ಅಯ್ಯ, ಅದನ್ನ ಕೆಲವು ಹುಡುಗರ ಮಕ್ಕಳು ನೋಡಿದ್ದೇನೆ.
ಹ್ಮ್
ಸಮೃದ್ಧವಾದಂತ ಕೇಶರಾಶಿ ಇದ್ರು ಈ ತಲೆ ಕೂದಲೆಲ್ಲ ಬೋಳ್ಸ್ಕೊಳ್ತಾರೆ.
ಹ್ಮ್
ಕೆಲವರಂತೂ ಮಧ್ಯೆಷ್ಟು ಓಣಿಯಾಗಿ ಇಟ್ಕೊಂಡಿದ್ದಾರೆ. ಇನ್ನು ಕೆಲವು ಇಷ್ಟೇ ಗಡ್ಡೆ ಬಿಟ್ಕೊಳ್ಳುವುದು.
ಹಾ
ಮತ್ತೆ ಈ ನೊಣ ಕೂತಾಗ ಒಂದು ಸಣ್ಣ ಮೀಸೆ ಇಲ್ಲಿ, ಒಂದು ಕಿವಿಗೆ ಒಂಕಿ,
ಹಾ, ಒಂದೇ ಕಿವಿಗೆ ಯಾರಾಗ್ತಾರ?
ಎರಡು ಕಿವಿಗೆ ತಕೊಳ್ಳಿಕ್ಕೆ ಅವ್ರಿಗೆ ಖರ್ಚಿಗಿಲ್ದೆ ಹೋದವರೇ ಇಂಥದ್ದು ಮಾಡುದು.
ಹಾಗಾದ್ರೆ ಒಂದು ಕೆಲಸ ಮಾಡಿ, ಒಂದು ಎರಡು.
ಆ ಹಾ ಹಾ.